ಬೆಳಗಿನ ಉಪಹಾರಕ್ಕೆ ಅಥವಾ ರಾತ್ರಿ ಊಟಕ್ಕೆ ಅತ್ಯಂತ ಮೃದುವಾದ ರುಚಿಯಾದ ಮಜ್ಜಿಗೆ ಕಡುಬು ಅಥವಾ ಮಜ್ಜಿಗೆ ತಟ್ಟೆ ಇಡ್ಲಿ ಮಾಡುವ ವಿಧಾನನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದನ್ನು ಅಕ್ಕಿ ರವೆ ಅಥವಾ ಇಡ್ಲಿ ರವೆಯಿಂದ ಮಾಡೋದು. ಖಾರವಾದ ಕಾಯಿ ಚಟ್ನಿ ಜೊತೆ ತುಂಬ ಚೆನ್ನಾಗಿರ್ತದೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು Ambika Shetty. Saviruchi ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಇಡ್ಲಿ ರವೆ ಅಥವಾ ಅಕ್ಕಿ ರವೆ ತಗೊಂಡಿದ್ದೇನೆ. ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಇದಕ್ಕೆ ನೀರು ಹಾಕಿ ಚೆನ್ನಾಗಿ ಒಂದು ಎರಡು ಮೂರು ಬಾರಿ ಹೀಗೆ ರಿನ್ಸ್ ಮಾಡ್ಕೊಳ್ಬೇಕು, ಚೆನ್ನಾಗಿ ತೊಳ್ಕೊಳ್ಬೇಕು. ತೊಳೆದು ಇದನ್ನು ಅಕ್ಕಿ ರವೆನ ಚೆನ್ನಾಗಿ ಹಿಂಡ್ಕೊಳ್ಬೇಕು, ತೇವಾಂಶನ ಪೂರ್ತಿ ತೆಗಿಬೇಕು. ನೀರನ್ನು ಪೂರ್ತಿ ಬಸ್ದು ಅಕ್ಕಿ ರವೆನ ಹಿಂಡ್ಕೊಂಡು ಹಾಕಿ ಇಟ್ಕೊಂಡಿರೋದಕ್ಕೆ ಎರಡು ಕಪ್ ಆಗುವಷ್ಟು ಮಜ್ಜಿಗೆ ಹಾಕ್ಕೊಳ್ತಾ ಇದ್ದೇನೆ. ಎರಡು ಕಪ್ ಇಡ್ಲಿ ರವೆಗೆ ನಾನು ಎರಡು ಕಪ್ ಆಗುವಷ್ಟು ಮಜ್ಜಿಗೆ ಹಾಕಿದ್ದೇನೆ. ಮಜ್ಜಿಗೆ ತುಂಬ ಹುಳಿ ಇರೋದು ಬೇಡ, ಆಗಲೂ ಕೂಡ ತಿನ್ನಲಿಕ್ಕೆ ಚೆನ್ನಾಗಿರೋದಿಲ್ಲ. ಮತ್ತು ಮೊಸರನ್ನ, ತಾಜಾ ಮೊಸರನ್ನ ತಗೊಂಡು ಅದನ್ನು ಕಡಿದು ಬೆಣ್ಣೆ ತೆಗೆದು ನಂತರ ಆ ಮಜ್ಜಿಗೆನ ನಾನಿಲ್ಲಿ ಉಪಯೋಗಿಸ್ತಾ ಇರೋದು. ತಾಜಾ ಮಜ್ಜಿಗೆ ಎರಡು ಕಪ್ ಆಗುವಷ್ಟು ಹಾಕಿ ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ಕಲಸಿ ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಇಟ್ಟರೆ ಸಾಕು. ಆ ಹತ್ತು ಹದಿನೈದು ನಿಮಿಷದಲ್ಲಿ ನಾವು ಒಂದು ಬಾಣಲೆಗೆ ಒಂದು ಚಮಚ ತುಪ್ಪ ಹಾಕಿ, ತುಪ್ಪ ಅಥವಾ ತೆಂಗಿನೆಣ್ಣೆ ಹಾಕ್ಬೋದು, ಬಿಸಿ ಮಾಡಿಕೊಂಡು ಅರ್ಧ ಚಮಚ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಒಂದು ಚಮಚ ಉದ್ದಿನಬೇಳೆ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಈಗ ಇದಕ್ಕೆ ಆರಿಂದ ಹತ್ತು ಗೋಡಂಬಿ ತುಂಡು ಮಾಡಿ ಹಾಕಿದ್ದೇನೆ. ಒಂದು ದೊಡ್ಡ ಚಮಚ ಆಗುವಷ್ಟು ಹಸಿ ಶುಂಠಿ ಸಣ್ಣಗೆ ಹೆಚ್ಚಿರೋದು, ಒಂದು ಹಸಿ ಮೆಣಸನ್ನ ಸಣ್ಣಗೆ ಹೆಚ್ಚಿರೋದನ್ನ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೇನೆ. ಗೋಡಂಬಿ ಹಾಕೋದು ಆಪ್ಷನಲ್, ಹಾಕಿದರೆ ರುಚಿ ಚೆನ್ನಾಗಿರ್ತದೆ. ಒಂದು ಸಣ್ಣ ಕ್ಯಾರೆಟನ್ನು ತುರಿದು ಹಾಕಿದ್ದೇನೆ. ಕಪ್ ಮೆಷರ್ಮೆಂಟಲ್ಲಿ ಅರ್ಧ ಕಪ್ ಆಗುವಷ್ಟು ಆಗಿದೆ. ಚೆನ್ನಾಗಿ ಇದನ್ನು ಹುರ್ಕೊಳ್ಬೇಕು. ನಿಮ್ಗೆ ಇಷ್ಟವಾದ ಬೇರೆ ಯಾವುದೇ ತರಕಾರಿ ಅಂದರೆ ಕ್ಯಾಪ್ಸಿಕಮ್ ಅಥವಾ ಬೀನ್ಸನ್ನು ಸಣ್ಣಗೆ ಹೆಚ್ಚಿ ಹಾಕ್ಬೋದು. ಚೆನ್ನಾಗಿ ಹುರ್ಕೊಳ್ಬೇಕು. ಎರಡು ದೊಡ್ಡ ಚಮಚ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿ ಹಾಕಿ ಹುರಿದು ಈ ಹುರಿದಿರೋ ಮಿಶ್ರಣನ ಹತ್ತು ನಿಮಿಷ ಹಾಗೆ ಬಿಟ್ಟಿದ್ದಂಥ ಹಿಟ್ಟಿಗೆ ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ನಾನಿಲ್ಲಿ ಒಂದು ಚಮಚ ಉಪ್ಪು ಹಾಕಿದ್ದೇನೆ. ಒಂದರಿಂದ ಒಂದು ಕಾಲು ಚಮಚ ಉಪ್ಪು ಹಾಕ್ಕೊಳ್ಬೋದು. ಮಜ್ಜಿಗೆ ಹುಳಿ ಇರ್ತದಲ್ಲ ಹಾಗಾಗಿ. ಹಾಗೇನೆ ನೀವು ಹಸಿಮೆಣಸಿನ ಪ್ರಮಾಣ ಕೂಡ ಜಾಸ್ತಿ ಮಾಡ್ಬೋದು ನಿಮ್ಮ ರುಚಿಗೆ ತಕ್ಕ ಹಾಗೆ. ಹತ್ತು ನಿಮಿಷದಲ್ಲಿ ಅಕ್ಕಿ ರವೆ ಸ್ವಲ್ಪ ಮಜ್ಜಿಗೆನ ಹೀರ್ಕೊಂಡು ಗಟ್ಟಿಯಾಗಿರ್ತದೆ ಹಿಟ್ಟು. ಅದೇ ಅದನ್ನು ಹಿಟ್ಟಿನ ಹದ ಸರಿ ಮಾಡ್ಕೊಳ್ಳಿಕ್ಕೂ ಕೂಡ ಮತ್ತೆ ಅರ್ಧ ಕಪ್ ಮಜ್ಜಿಗೆ ಹಾಕಿ ಹಿಟ್ಟಿನ ಹದ ಸರಿ ಮಾಡ್ಕೊಂಡಿದ್ದೇನೆ. ನಾನು ತಟ್ಟೆ ಇಡ್ಲಿಯ ತಟ್ಟೆಯಲ್ಲಿ ಇಡ್ಲಿ ಮಾಡ್ಕೊಳ್ತಾ ಇದ್ದೇನೆ. ತಟ್ಟೆ ಇಡ್ಲಿಯ ತಟ್ಟೆಗೆ ಚೆನ್ನಾಗಿ ತುಪ್ಪ ಸವರ್ಕೊಂಡಿದ್ದೇನೆ. ಹಿಟ್ಟನ್ನು ಹೀಗೆ ತುಂಬ್ತಾ ಇದ್ದೇನೆ. ನಾನಿಲ್ಲಿ ಸೋಡಾ ಹಾಕಿಲ್ಲ ಹಿಟ್ಟಿಗೆ, ಇಡ್ಲಿ ಹಿಟ್ಟಿಗೆ, ಯಾಕಂದರೆ ಮಜ್ಜಿಗೆ ಹಾಕಿರೋದ್ರಿಂದ ಅದು ಮೃದುವಾಗಿಯೇ ಬರ್ತದೆ. ಇನ್ನೂ ಜಾಸ್ತಿ ಮೃದುವಾಗಿ ಚೆನ್ನಾಗಿ ಬರಬೇಕು ಅಂತಿದ್ರೆ ನೀವು ಸೋಡಾ ಹಾಕ್ಕೊಳ್ಬೋದು, ಒಂದು ಕಾಲರಿಂದ ಅರ್ಧ ಚಮಚ ಹಾಕ್ಬೋದು. ಎಲ್ಲ ಇಡ್ಲಿ ತಟ್ಟೆಗೆ ಹಾಕಿ ಅದನ್ನು ಇಡ್ಲಿ ಪಾತ್ರೆಯಲ್ಲಿ ಇಟ್ಟಿದ್ದೇನೆ. ಇಡ್ಲಿ ಪಾತ್ರೆಯಲ್ಲಿ ನೀರು ಚೆನ್ನಾಗಿ ಕುದ್ದ ಮೇಲೆ ಇಡಬೇಕು. ಮಧ್ಯಮ ಉರಿಯಲ್ಲಿ ಇಪ್ಪತ್ತು ನಿಮಿಷ ಹಬೆಯಲ್ಲಿ ಬೇಯಿಸಿದರೆ ಈ ಇಡ್ಲಿ ಅಥವಾ ಕಡುಬು, ಮಜ್ಜಿಗೆ ಕಡುಬು ತಯಾರಾಗ್ತದೆ. ಸ್ವಲ್ಪ ತಣಿಲಿಕ್ಕೆ ಬಿಡಿ, ನಂತರ ಅದನ್ನು ತಟ್ಟೆಯಿಂದ ಈ ರೀತಿ ಬೇರ್ಪಡಿಸ್ಕೊಳ್ಳಿ. ತುಂಬ ಮೃದುವಾಗಿ ಇರ್ತದೆ. ಮತ್ತು ಇದನ್ನ ಖಾರವಾದ ಕಾಯಿ ಚಟ್ನಿ ಜೊತೆ ನೀವು ಬಡಿಸ್ಬೋದು, ಯಾಕಂದರೆ ಇದು ಸ್ವಲ್ಪ ಹುಳಿ ಸ್ವಲ್ಪ ಖಾರ ಎಲ್ಲ ಇರ್ತದೆ. ಜೊತೆಗಿರೋ ಚಟ್ನಿನೂ ಸ್ವಲ್ಪ ಖಾರ ಇದ್ದರೆ ರುಚಿ ಚೆನ್ನಾಗಿರ್ತದೆ. ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ನಿಮ್ಮ ದಿನ ಶುಭವಾಗಿರಲಿ. ಧನ್ಯವಾದಗಳು.